Hi guys, welcome back. ನೋಡಿ, ಮೀನು ಇಟ್ಕೊಂಡು ಬಂದ್ರು. Hi guys, welcome back to my YouTube channel. So ನೋಡಿ, ನನ್ನ ಅಮ್ಮ ಅಡಿಗೆಗೆ ರೆಡಿ ಮಾಡ್ತಿದ್ದಾರೆ. ಹಾಗೆ ನನಗೆ ಕೂಡ ಬಾಕಿ ಇಟ್ಟಿದ್ದಾರೆ ಸ್ವಲ್ಪ. ಇದು ಇದು ಉಂಟಲ್ಲ, ನಾವು ರೆಡಿ ಟು ಮಿಕ್ಸ್ ಪೇಸ್ಟ್ ಇದೆ, ಚಿಕನ್ ಗೀ ರೋಸ್ಟ್ ಪೇಸ್ಟ್. ಸೊ ಅದನ್ನು ಮ್ಯಾರಿನೇಟ್ ಮಾಡಿ ಇಟ್ಟದ್ದು. ಇನ್ನು ಒಂದು ಗಂಟೆ ಆದ ನಂತರ ಚಿಕನ್ ಗೀ ರೋಸ್ಟ್ ರೆಡಿ ಆಗುತ್ತೆ. ಸೊ ಮಧ್ಯಾಹ್ನ ಊಟಕ್ಕೆ ಆಹಾ. ಹಾಯ್ ಗಾಯ್ಸ್, ಇವತ್ತೊಂದು ಸ್ಪೆಷಲ್ ಇದೆ. ಏನಂದರೆ ನಮಗೊಂದು ಗಿಫ್ಟ್ ಬಂದಿದೆ. ಇದನ್ನು ಕೊಡಿಸೋ ಕೊಡಿ ಯಾರು ಕೊಡಿಸಿದ್ದು ಅಂದರೆ ನನ್ನ ತಂಗಿ ಹಸ್ಬೆಂಡ್ ಬಂದು ಕೊಡಿಸಿದ್ದು. ಇದರ ಇನೋಗ್ರೇಷನ್ನ ನನ್ನ ಅಮ್ಮನ ಕೈಯಿಂದ ಮಾಡಿಸಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಓಪನ್ ಮಾಡಿ, ಓಪನ್ ಮಾಡಿ ಹಲೋ ಹಲೋ ಅಂತ ಹೇಳ್ಬೇಕು. ಅದರಲ್ಲಿ ಕೇಳ್ತದಾನೆ. ಅದೆಂತ ಫೋನ್ ಅಲ್ಲ, ಅದು ತೆಗಿದು ದೆಪ್ಪಲೆಂಚ. ಹಾಂ, ಇತ್ತ ಪನ್ನೆ ಹಲೋ ಅಲ್ಪೋಲಿ ಇಂಚ ಬಂದ್ರೆ hello hello.
Hello hello hello.
So inauguration ಆಯಿತು. ಬಟ್ ಈಗ ಇದು ಈಗ ಹಲೋ ಹಲೋ ಅಂತ ಹೇಳಲ್ಲ. ಇದು ಏನು ಗೊತ್ತಾ? ನಾನು ತೋರಿಸ್ತೇನೆ ನಿಮಗೆ. ನೋಡ್ಬೋದು ನೋಡಿ, ಇದು ಇದು ವೈರ್ಲೆಸ್ ಮೈಕ್ರೋಫೋನು. ಇದನ್ನು ನಾವು ನಮ್ಮ ಮೊಬೈಲಿಗೆ ಕನೆಕ್ಟ್ ಮಾಡ್ಬೋದು. ಯಾಕೆಂದರೆ ನಾನು, ಅಮ್ಮ ಜಾಸ್ತಿ ಶಾರ್ಟ್ ವಿಡಿಯೋ ಮಾಡ್ತೀವಿ. ಸೊ ಫನ್ನಿ ವಿಡಿಯೋ ನೀವು ನೋಡಿದ್ದೀರಾ ಇಲ್ವಾ ಗೊತ್ತಿಲ್ಲ. ಯಾರೆಲ್ಲ ನೋಡಿಲ್ಲ, ನಮ್ಮ ಆ ವಿಡಿಯೋನ ನೋಡಿ. ಇಷ್ಟ ಆಯಿತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಈ ಮೈಕ್ರೋಫೋನ್ನ ನಮ್ಮ ಮೊಬೈಲಿಗೆ ಹಾಕ್ಕೊಳ್ಳೋಕ್ಕೆ, ಯಾಕೆಂದರೆ ನಮ್ಮ ವಾಯ್ಸ್ ಚೆನ್ನಾಗಿ ಕೇಳಿಸಲ್ಲ ಅಂತ ನನ್ನ ತಂಗಿ ಹಸ್ಬೆಂಡ್ ಯಾವಾಗಲೂ ಹೇಳ್ತಿರ್ತಾರೆ. ಸೊ ಹಾಗಾಗಿ ಅವರು ನಮಗೆ ಇದನ್ನು ಗಿಫ್ಟ್ ಮಾಡಿದ್ದಾರೆ. ಇನ್ನು ನಾಳಿಂದ ನಾವೇನಾದರೂ ವೀಡಿಯೋ ಮಾಡೋದಿದ್ರೆ ಇದನ್ನು ಹಾಕಿ ವಿಡಿಯೋ ಮಾಡ್ತೀವಿ. ಈಗ ಇದನ್ನು ಟ್ರೈ ಮಾಡಿ ನೋಡಿಲ್ಲ. ಆಲ್ರೆಡಿ ಅವರಿದು ಚಾರ್ಜ್ ಎಲ್ಲ ಮಾಡಿ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ವಿಡಿಯೋ ಮಾಡುವಾಗ ಇದನ್ನು ಖಂಡಿತವಾಗಿಯೂ ಯೂಸ್ ಮಾಡ್ತೀವಿ. ಆಮೇಲೆ ನೀವೇ ಹೇಳಬೇಕು, ಇದು ನೆಕ್ಸ್ಟ್ ನಮ್ಮ ವಿಡಿಯೋದಲ್ಲಿ ವಾಯ್ಸ್ ಯಾವ ರೀತಿ ಕೇಳುತ್ತೆ ಅಂತ. ಸೊ ಅಮ್ಮನಿಗೆ ಗೊತ್ತಿಲ್ಲ ಅದು ಏನಂತ. ಆಗದಿಂದ ನೋಡ್ತಿದ್ದಾರೆ, ಹೇಗೆ ಮಾತಾಡುದು, ಹೇಗೆ ಮಾತಾಡುದು ಅಂತ. ಬಟ್ ಅನ್ಸತ್ತು ಇಂಚೊಂಡತೆ ಇಂಚ ತಿಕ್ಕ ಹೊಡ್ದು ಇಂಚ ಅಂಗಿಗೆ ತಿಕ್ಕ ಆಯ್ತಾ ಕ್ಲಿಪ್ ನೋಡಿ, ಈ ರೀತಿ ಸಿಕ್ಕಿಸ್ಕೊಳ್ಳೋದಕ್ಕೆ. ಆಮೇಲೆ ಮಾತಾಡಿದರೆ ವಾಯ್ಸ್ ಕೇಳುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, ಬಟ್ ಅಮ್ಮನಿಗೆ ಗೊತ್ತಿಲ್ಲ. ಅವ್ರು ಏನಿದು ಹೊಸದು ಫೋನ್ ಅಂತ ಅಂದ್ಕೊಂಡಿದ್ರು. ಅದಕ್ಕೆ ಅವರ ಕೈಯಿಂದಲೇ ಇದನ್ನು ಓಪನ್ ಮಾಡಿಸಿದ್ದು. ಸೊ ನೋಡಿ, ಹಾಗೆ ಪ್ಲೀಸ್ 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 ನಮ್ಮ ಈ ಶಾರ್ಟ್ಸ್ ವಿಡಿಯೋಗೆ ಸಪೋರ್ಟ್ ಮಾಡಿ. ಹಾಗೆ ನನ್ನ ಅಮ್ಮನಿಗೆ ಅಷ್ಟೊಂದು ಕನ್ನಡ ಗೊತ್ತಿಲ್ಲ, ಆದರೂ ಕೂಡ ಪಾಪ ನಾನು ಹೇಳಿಕೊಟ್ಟದನ್ನು ಯಾವ ರೀತಿ ಹೇಳಿಕೊಡ್ತೇನೆ ಅದೇ ರೀತಿ ಮಾತಾಡ್ತಾರೆ. ಸೊ ಅವರ ಒಂದು ಪರಿಶ್ರಮಕ್ಕೆ ನಿಮ್ಮ ಪ್ರತಿಫಲ ಬೇಕು. ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸ್ವಲ್ಪ ಶಾಪಿಂಗ್ ಇತ್ತು, ಸೊ ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀನಿ. ಈ ನನ್ನ ಸಣ್ಣ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಇದೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ಈ ವಿಡಿಯೋನ ಎಂಡ್ವರೆಗೂ ವಾಚ್ ಮಾಡಿದ್ದೀರಾ, thank you so much. Next ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Tata, bye, take care, love you all.